ಎಲ್ಲರಿಗೂ ನಮಸ್ಕಾರ. ಎಂಟನೇ ತರಗತಿಯ ಸಮಾಜ ವಿಜ್ಞಾನ ಪರಿಷ್ಕೃತ ಎರಡು ಸಾವಿರ ಇಪ್ಪತ್ತ್ನಾಲ್ಕು ಭೂಗೋಳಶಾಸ್ತ್ರ ವಿಭಾಗದ ಅಧ್ಯಾಯ ಶಿಲಾಗೋಳ. ಈ ಅಧ್ಯಾಯದ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿನ ವಿಡಿಯೋಗಳು ನಿಮಗೆ ಬೇಕಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ, ನೋಡಬಹುದು. ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿರಿ. ಭೂಖಂಡಗಳ ಮೇಲ್ಪದರ ಎಂದು ಡ್ಯಾಶ್ ಅನ್ನು ಕರೆಯುತ್ತಾರೆ. ಶಿಲಾಗೋಳ ಅಥವಾ ಸಿಯಾಲ್. ಶಿಲಾಗೋಳ ಅಥವಾ ಸಿಯಾಲನ್ನು ಕರೆಯುತ್ತಾರೆ. ತಗ್ಗಾದ ವಿಸ್ತಾರವಾದ ಜ್ವಾಲಾಮುಖಿ ದ್ವಾರವನ್ನು ಡ್ಯಾಶ್ ಎನ್ನುವರು. ಕಾಲ್ಡೇರಾ. ಕಾಲ್ಡೇರಾ ಎನ್ನುವರು. ಹೆಚ್ಚು ಹಾನಿಕಾರಕ ಭೂಕಂಪನ ಅಲೆಗಳೆಂದರೆ ಡ್ಯಾಶ್. ಮೇಲ್ಮೈ ಅಲೆಗಳು. ಹೆಚ್ಚು ಹಾನಿಕಾರಕ ಭೂಕಂಪನ ಅಲೆಗಳೆಂದರೆ ಮೇಲ್ಮೈ ಅಲೆಗಳು. ಆರೋಹಿ ಮತ್ತು ಅವರೋಹಿ ಶಂಕುಗಳು ಡ್ಯಾಶ್ಗಳಲ್ಲಿ ಸಾಮಾನ್ಯವಾಗಿರುತ್ತವೆ. ಅಂತರ್ಜಲ. ಶಂಕುಗಳು ಅಂತರ್ಜಲಗಳಲ್ಲಿ ಸಾಮಾನ್ಯವಾಗಿರುತ್ತವೆ. ಮರಳು ದಂಡೆಗಳು ಡ್ಯಾಶ್ ಕಾರ್ಯದಿಂದ ನಿರ್ಮಿತವಾಗುತ್ತವೆ. ಸಮುದ್ರದ ಅಲೆ. ಮರಳು ದಂಡೆಗಳು ಸಮುದ್ರದ ಅಲೆಯ ಕಾರ್ಯದಿಂದ ನಿರ್ಮಿತವಾಗುತ್ತವೆ. ಎರಡನೇ ಮುಖ್ಯ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಸಂಕ್ಷಿಪ್ತವಾಗಿ ಉತ್ತರಿಸಿ. ಭೂಮಿಯ ಅಂತರಾಳದ ಮೂರು ಪ್ರಮುಖ ಪದರುಗಳನ್ನು ತಿಳಿಸಿ. ಭೂಮಿಯ ಅಂತರಾಳದ ಪದರುಗಳು ಭೂಚಿಪ್ಪು, ಮ್ಯಾಂಟಲ್, ಕೇಂದ್ರಗೋಳ. ಭೂಚಿಪ್ಪು, ಮ್ಯಾಂಟಲ್, ಕೇಂದ್ರಗೋಳ. ಕಾರ್ಯಾಚರಣೆ ಮಾಡುವ ಅವಧಿಯ ಆಧಾರದ ಮೇಲೆ ಜ್ವಾಲಾಮುಖಿಯ ವಿಧಗಳನ್ನು ಹೆಸರಿಸಿ. ಜ್ವಾಲಾಮುಖಿಯ ವಿಧಗಳು: ಜಾಗೃತ ಜ್ವಾಲಾಮುಖಿಗಳು, ಸುಪ್ತ ಜ್ವಾಲಾಮುಖಿಗಳು, ಲುಪ್ತ ಜ್ವಾಲಾಮುಖಿಗಳು. ಜಾಗೃತ ಜ್ವಾಲಾಮುಖಿಗಳು, ಸುಪ್ತ ಜ್ವಾಲಾಮುಖಿಗಳು, ಲುಪ್ತ ಜ್ವಾಲಾಮುಖಿಗಳು ಇವೆಲ್ಲವೂ ಜ್ವಾಲಾಮುಖಿಯ ವಿಧಗಳು. ಪ್ರಪಂಚದ ಪ್ರಮುಖ ಭೂಕಂಪ ವಲಯಗಳನ್ನು ತಿಳಿಸಿ. ಉತ್ತರವನ್ನು ನೋಡೋಣ. ಪ್ರಪಂಚದ ಪ್ರಮುಖ ಭೂಕಂಪ ವಲಯಗಳು ಪೆಸಿಫಿಕ್ ಸಾಗರದ ಸುತ್ತಲಿನ ತೀರ ಪ್ರದೇಶ, ಇದು ನ್ಯೂಜಿಲೆಂಡ್, ಫಿಲಿಪೈನ್ಸ್, ಕ್ಯೂರೆಲ್ ದ್ವೀಪಗಳು, ಜಪಾನ್, ಅಮೆರಿಕಾ ಖಂಡಗಳ ಆ್ಯಂಡೀಸ್, ಪೆರು, ಚಿಲಿ ಈ ಭಾಗಗಳನ್ನು ಒಳಗೊಂಡಿರ್ತಕ್ಕಂಥ ಒಂದು ಪ್ರದೇಶ ಯಾವುದಂದ್ರೆ ಪೆಸಿಫಿಕ್ ಸಾಗರದ ಸುತ್ತಲಿನ ತೀರ ಪ್ರದೇಶ. ಇಲ್ಲಿ ಭೂಕಂಪಗಳಾಗ್ತವೆ. ಹಾಗೆ ನೆಕ್ಸ್ಟ್ ನೋಡೋದಾದರೆ ಮೆಡಿಟೇರಿಯನ್ ಸಮುದ್ರದ ತೀರ ಪ್ರದೇಶ. ಈ ಮೆಡಿಟೇರಿಯನ್ ಸಮುದ್ರ ತೀರ ಪ್ರದೇಶದಲ್ಲೂ ಕೂಡ ಭೂಕಂಪಗಳಾಗ್ತವೆ. ಹಾಗೆ ಭಾರತದ ಹಿಮಾಲಯ ಪರ್ವತ ಪ್ರದೇಶ, ಭಾರತದ ಹಿಮಾಲಯ ಪರ್ವತ ಪ್ರದೇಶ. ಶಿಥಿಲೀಕರಣ ಎಂದರೇನು? ಶಿಥಿಲೀಕರಣದ ಮೂರು ಮುಖ್ಯ ವಿಧಗಳನ್ನು ಹೆಸರಿಸಿ. ಉತ್ತರವನ್ನು ನೋಡೋಣ. ಶಿಲೆಗಳು ಒಡೆದು ಚೂರಾಗುವ ಮತ್ತು ಕ್ಷೀಣಿಸುವ ಸ್ವಾಭಾವಿಕ ಪ್ರಕ್ರಿಯೆಯನ್ನು ಶಿಥಿಲೀಕರಣ ಎನ್ನುವರು. ಶಿಲೆಗಳು ಒಡೆದು ಚೂರಾಗುವ ಮತ್ತು ಕ್ಷೀಣಿಸುವ ಸ್ವಾಭಾವಿಕ ಪ್ರಕ್ರಿಯೆಯನ್ನು ಶಿಥಿಲೀಕರಣ ಎನ್ನುವರು. ಶಿಥಿಲೀಕರಣದ ವಿಧಗಳು ಭೌತಿಕ ಶಿಥಿಲೀಕರಣ, ರಾಸಾಯನಿಕ ಶಿಥಿಲೀಕರಣ, ಜೈವಿಕ ಶಿಥಿಲೀಕರಣ. ಇವೆಲ್ಲವೂ ಶಿಥಿಲೀಕರಣದ ವಿಧಗಳು. ಭೂ ಸವಕಳೀಕರಣದ ಕರ್ತೃವಾಗಿ ನದಿಗಳು ನಿರ್ಮಿಸುವ ಭೂ ಸ್ವರೂಪಗಳನ್ನು ಹೆಸರಿಸಿ. ಮೇಲ್ಕಣಿವೆ ಪಾತ್ರ, ಕಂದರಗಳು, ಮಹಾಕಂದರ, ವಿ ಆಕಾರದ ಕಣಿವೆಗಳು, ಜಲಪಾತಗಳು, ಕುಂಭಕುಳಿಗಳು. ಹಾಗೆ ಎರಡನೇದು ಮಧ್ಯ ಕಣಿವೆ ಪಾತ್ರ, ಮೆಕ್ಕಲು ಬೀಸಣಿಗೆ, ನದಿಯ ತಿರುವುಗಳು. ಮೂರನೇದು ಕೆಳಕಣಿವೆ ಪಾತ್ರ, ಪ್ರವಾಹ ಮೈದಾನ, ಸ್ವಾಭಾವಿಕ ದಡಕಟ್ಟೆ, ಶೃಂಗ ಸರೋವರ, ಮುಖಜ ಭೂಮಿ. ಇವೆಲ್ಲವೂ ಭೂ ಸವಕಳೀಕರಣದ ಕರ್ತೃವಾಗಿ ನದಿಗಳು ನಿರ್ಮಿಸುವ ಭೂ ಸ್ವರೂಪಗಳು. ಓಕೆ, ನೆಕ್ಸ್ಟ್ ಹೋಗೋಣ. ಮೂರನೇ ಮುಖ್ಯ ಪ್ರಶ್ನೆ, ಹೊಂದಿಸಿ ಬರೆಯಿರಿ. ಇಲ್ಲಿ ಎರಡು ಭಾಗಗಳಿರ್ತವೆ, ಒಂದು ಅ ಭಾಗ, ಇನ್ನೊಂದು ಬ ಭಾಗ. ಇಲ್ಲಿ ನಾವು ಏನು ಮಾಡಬೇಕಾಗುತ್ತೆ ಅಂದರೆ ಅ ಭಾಗದಲ್ಲಿರ್ತಕ್ಕಂಥ ವಿಷಯಗಳನ್ನು ಬ ಭಾಗದಲ್ಲಿರುವ ವಿಷಯಗಳೊಂದಿಗೆ ಹೊಂದಿಸಬೇಕಾಗುತ್ತೆ. ಈಗ ಹೊಂದಿಸೋಣ. ಸೀಮಾ, ಸಾಗರಿಕ ವಲಯದ ಮೇಲ್ಪದರು, ಮರಳುಗಲ್ಲು, ಕನಶಿಲೆ, ಹೊರಕೇಂದ್ರ ಭೂಕಂಪ, ಹೊರಕೇಂದ್ರ ಭೂಕಂಪ, ಬಿಸಿನೀರಿನ ಬುಗ್ಗೆ, ಅಂತರ್ಜಲ, ಲೋಯಸ್, ಹಳದಿ ಮಣ್ಣು, ಲೋಯಸ್ ಹಳದಿ ಮಣ್ಣು. ಈಗ ಅ ಮತ್ತು ಬ ಭಾಗದ ವಿಷಯಗಳನ್ನ ಸರಿಯಾಗಿ ಹೊಂದಿಸಲಾಗಿದೆ. ನಾಲ್ಕನೇ ಮುಖ್ಯ ಪ್ರಶ್ನೆ ನೋಡೋಣ. ಈ ಕೆಳಗಿನ ಪರಿಕಲ್ಪನೆಗಳ ಅರ್ಥ ಬರೆಯಿರಿ. ಜಲಶಿಲೆಗಳು, ಕಣಶಿಲೆಗಳು ಸಮುದ್ರ, ಸಾಗರ ಮೊದಲಾದ ಜಲರಾಶಿಗಳಲ್ಲಿ ಸಂಚಯಿತವಾಗಿ ನಿರ್ಮಿತವಾಗುವುದರಿಂದ ಇವುಗಳನ್ನು ಜಲಶಿಲೆಗಳು ಎನ್ನುವರು. ಕಣಶಿಲೆಗಳು ಸಮುದ್ರ, ಸಾಗರ ಮೊದಲಾದ ಜಲರಾಶಿಗಳಲ್ಲಿ ಸಂಚಯಿತವಾಗಿ ನಿರ್ಮಿತವಾಗುವುದರಿಂದ ಇವುಗಳನ್ನು ಜಲಶಿಲೆಗಳು ಎನ್ನುವರು. ಪೆಸಿಫಿಕ್ ಅಗ್ನಿವೃತ್ತ. ಪೆಸಿಫಿಕ್ ಸಾಗರದ ಕರಾವಳಿಯಲ್ಲಿರುವ ಜ್ವಾಲಾಮುಖಿಗಳನ್ನು ಪೆಸಿಫಿಕ್ ಅಗ್ನಿವೃತ್ತ ಎನ್ನುವರು. ಪೆಸಿಫಿಕ್ ಸಾಗರದ ಕರಾವಳಿಯಲ್ಲಿರುವ ಜ್ವಾಲಾಮುಖಿಗಳನ್ನು ಪೆಸಿಫಿಕ್ ಅಗ್ನಿವೃತ್ತ ಎನ್ನುವರು. ಭೌತಿಕ ಶಿಥಿಲೀಕರಣ. ಶಿಲೆಗಳು ಯಾವುದೇ ರಾಸಾಯನಿಕ ಬದಲಾವಣೆಯಾಗದೆ ಒಡೆದು ಚೂರಾಗುವ ಮತ್ತು ಕ್ಷೀಣಿಸುವ ಪ್ರಕ್ರಿಯೆಯನ್ನು ಭೌತಿಕ ಶಿಥಿಲೀಕರಣ ಎನ್ನುವರು. ಭೌತಿಕ ಶಿಥಿಲೀಕರಣ ಎನ್ನುವರು. ಓಕೆ, ನೆಕ್ಸ್ಟ್ ಹೋಗೋಣ. ಶಿಲಾನಿಚ್ಚಯಗಳು. ಶಿಲಾನಿಚ್ಚಯಗಳು ಹಿಮನದಿಯಿಂದ ಸಂಚಯಿತವಾಗಿರುವ ಭೂಸ್ವರೂಪಗಳನ್ನು ಶಿಲಾನಿಚ್ಚಯಗಳು ಎನ್ನುವರು. ಶಿಲಾನಿಚ್ಚಯಗಳು ಎನ್ನುವರು. ಓಕೆ, ನೆಕ್ಸ್ಟ್ ಹೋಗೋಣ. ಇಂಗಾಲಾದಿತ್ಯ ಶಿಲೆಗಳು. ಇಂಗಾಲಾದಿತ್ಯ ಶಿಲೆಗಳು ಜೀವಾವಶೇಷಗಳಾದ ಜಲಚರಗಳ ಚಿಪ್ಪುಗಳು, ಸಸ್ಯವರ್ಗ ಮತ್ತು ಪ್ರಾಣಿವರ್ಗಗಳ ಪಳೆಯುಳಿಕೆಗಳು ಮಣ್ಣಿನಲ್ಲಿ ಸೇರಿ ಗಟ್ಟಿಯಾಗಿ ಜೈವಿಕ ಕಣಶಿಲೆಗಳಾಗುತ್ತವೆ. ಉದಾಹರಣೆಗೆ ಕಲ್ಲಿದ್ದಲು. ಸುನಾಮಿ. ಸುನಾಮಿ ಸಮುದ್ರ ಮತ್ತು ಸಾಗರಗಳಲ್ಲಿ ಉಂಟಾಗುವ ಭೂಕಂಪಗಳನ್ನು ಸುನಾಮಿ ಎನ್ನುವರು. ಸಮುದ್ರ ಮತ್ತು ಸಾಗರಗಳಲ್ಲಿ ಉಂಟಾಗುವ ಭೂಕಂಪಗಳನ್ನು ಸುನಾಮಿ ಎನ್ನುವರು. ಖಂಡಾಂತರ ಹಿಮನದಿ. ಖಂಡಾಂತರ ಹಿಮನದಿ ಧ್ರುವ ಪ್ರದೇಶಗಳಲ್ಲಿರುವ ವಿಸ್ತಾರವಾದ ಮಂಜುಗಡ್ಡೆಯ ಹಾಳೆಯನ್ನು ಖಂಡಾಂತರ ಹಿಮನದಿ ಎನ್ನುವರು. ಉದಾಹರಣೆಗೆ ಗ್ರೀನ್ಲ್ಯಾಂಡ್. ಧ್ರುವ ಪ್ರದೇಶಗಳಲ್ಲಿರುವ ವಿಸ್ತಾರವಾದ ಮಂಜುಗಡ್ಡೆಯ ಹಾಳೆಯನ್ನು ಖಂಡಾಂತರ ಹಿಮನದಿ ಎನ್ನುವರು. ಉದಾಹರಣೆಗೆ ಗ್ರೀನ್ಲ್ಯಾಂಡ್. ಬಿಸಿನೀರಿನ ಚಿಲುಮೆ. ಬಿಸಿನೀರಿನ ಚಿಲುಮೆ ಜ್ವಾಲಾಮುಖಿ ಪ್ರದೇಶಗಳಲ್ಲಿರುವ ಚಿಲುಮೆಗಳನ್ನು ಬಿಸಿನೀರಿನ ಚಿಲುಮೆ ಎನ್ನುವರು. ಜ್ವಾಲಾಮುಖಿ ಪ್ರದೇಶಗಳಲ್ಲಿರುವ ಚಿಲುಮೆಗಳನ್ನು ಬಿಸಿನೀರಿನ ಚಿಲುಮೆ ಎನ್ನುವರು.